ವಂದನೆಯನ್ನು ಸಲ್ಲಿಸಿ ಮುನ್ನಡೆದಿದೆ GHS new Sevadal. ಇದನ್ನು ಹಿಂಬಾಲಿಸಿ ಬರ್ತಾ ಇರತಕ್ಕಂತಹ ತಂಡ GHS Megalakeri. ಈ ನವೋದಯ ಪ್ರೌಢಶಾಲೆ ಕೃಷ್ಣೇಗೌಡ, ಕೃಷ್ಣೇಗೌಡ ನವೋದಯ ಪ್ರೌಢಶಾಲೆ ವಂದನೆಯನ್ನು ಸಲ್ಲಿಸ್ತಾ ಇದ್ದಾನೆ. ನಂತರ ಗಗನ್ ಗಿರೀಶ್ ಪಬ್ಲಿಕ್ ಶಾಲೆ, ಗಗನ್ ಗಿರೀಶ್ ಪಬ್ಲಿಕ್ ಶಾಲೆ. ಈ ತಂಡದ ನಾಯಕ ಗಗನ್ ವಂದನೆಯನ್ನು ಸಲ್ಲಿಸ್ತಾ ಇದ್ದಾನೆ. ಈ ತಂಡವನ್ನು ಹಿಂಬಾಲಿಸಿ ಸ್ವಾಮಿ ವಿವೇಕಾನಂದ ತಂಡ, ಸ್ವಾಮಿ ವಿವೇಕಾನಂದ ತಂಡ ಅದಿತಿ CR, Aditi CR, Swami Vivekananda ತಂಡ ಅದಿತಿ CR ವಂದನೆಯನ್ನು ಸಲ್ಲಿಸ್ತಾ ಇದ್ದಾಳೆ. ಈ ತಂಡವನ್ನು ಹಿಂಬಾಲಿಸಿ ಬರ್ತಾ ಇರತಕ್ಕಂತಹ ತಂಡ ಶಾಲಿನಿ ಇಂಟರ್ನ್ಯಾಷನಲ್ ಸ್ಕೂಲ್ ಚನ್ನರಾಯಪಟ್ಟಣ, ಪ್ರಿಯಾಂಕಾ. ಈ ತಂಡದ ನಾಯಕಿ ಪ್ರಿಯಾಂಕಾ ವಂದನೆಯನ್ನು ಸಲ್ಲಿಸ್ತಾ ಇದ್ದಾಳೆ. ಶಾಲಿನಿ ಇಂಟರ್ನ್ಯಾಷನಲ್ ಸ್ಕೂಲ್ ಪ್ರಿಯಾಂಕಾ. ಈ ತಂಡವನ್ನು ಹಿಂಬಾಲಿಸಿ ನವೋದಯ, ನವೋದಯ ಹಿರಿಯ ಪ್ರಾಥಮಿಕ ಶಾಲೆ, ನವೋದಯ ಹಿರಿಯ ಪ್ರಾಥಮಿಕ ಶಾಲೆ ರಂಜಿತ್, ರಂಜಿತ್ ಈ ತಂಡವನ್ನು ಮುನ್ನಡೆಸ್ತಾ ಇದ್ದಾನೆ. ಅದಾದ ನಂತರ ಜ್ಞಾನಸಾಗರ ವಿದ್ಯಾಸಂಸ್ಥೆ ಚಿನ್ಮಯಿ, ಜ್ಞಾನಸಾಗರ ವಿದ್ಯಾಸಂಸ್ಥೆಯ ಚಿನ್ಮಯಿ ವಂದನೆಯನ್ನು ಸಲ್ಲಿಸ್ತಾ ಇದ್ದಾಳೆ. ಈ ತಂಡವನ್ನು ಹಿಂಬಾಲಿಸಿ GGHS Mokshagowda, ಸರ್ಕಾರಿ ಪ್ರೌಢಶಾಲೆ ಹೊಸದು ಮೋಕ್ಷಗೌಡ ಚನ್ನರಾಯಪಟ್ಟಣ. ಈ ತಂಡವನ್ನು ಮುನ್ನಡೆಸ್ತಾ ಇದ್ದಾಳೆ ಮೋಕ್ಷಗೌಡ, ವಂದನೆಯನ್ನು ಸಲ್ಲಿಸ್ತಾ ಇದ್ದಾಳೆ. ಈ ತಂಡವನ್ನು ಹಿಂಬಾಲಿಸಿ ಬರ್ತಾ ಇರ್ತಕ್ಕಂಥ ಶಾಲೆ ಅಕ್ಷರ ಸ್ಕೂಲ್, ಅಕ್ಷರ ಸ್ಕೂಲ್ ಅಭಿಸಾರಿಕಾ, ಅಭಿಸಾರಿಕಾ ಈ ತಂಡವನ್ನು ಮುನ್ನಡೆಸ್ತಾ ಇದ್ದಾಳೆ. ಅಭಿಸಾರಿಕಾ ತಂಡವನ್ನು ಮುನ್ನಡೆಸ್ತಾ ಇದ್ದಾಳೆ. ನಂತರ ಬರ್ತಾ ಇರ್ತಕ್ಕಂಥ ತಂಡ GHPS ಪೇಟೆ, GHPS ಪೇಟೆ. ಈ ತಂಡದ ನಾಯಕಿ ರಿಯಾ ಕೋವಿ. GHPS ಪೇಟೆಯನ್ನು ಮುನ್ನಡೆಸ್ತಾ ಇರ್ತಕ್ಕಂಥ ರಿಯಾ ಕೋವಿ ವಂದನೆಯನ್ನು ಸಲ್ಲಿಸ್ತಾ ಇದ್ದಾಳೆ. ನಂತರದ ತಂಡ ಗೌತಮ, PM Shri ಹಿರಿಯ ಪ್ರಾಥಮಿಕ ಶಾಲೆ PM Shri Gautam. ಈ ತಂಡದ ನಾಯಕ ಗೌತಮ್ ವಂದನೆಯನ್ನು ಸಲ್ಲಿಸ್ತಾ ಇದ್ದಾನೆ. ಇದನ್ನು ಹಿಂಬಾಲಿಸಿ ಬರ್ತಾ ಇರ್ತಕ್ಕಂಥ ತಂಡ ಪೂರ್ಣಚಂದ್ರ ಪಬ್ಲಿಕ್ ಶಾಲೆ. ಈ ತಂಡದ ನಾಯಕಿ ಜೀವಿತ CM. ಈ ತಂಡದ ನಾಯಕಿ ಜೀವಿತ CM ವಂದನೆಯನ್ನು ಸಲ್ಲಿಸ್ತಾ ಇದ್ದಾಳೆ. ನಂತರ ಬರ್ತಾ ಇರ್ತಕ್ಕಂಥ ತಂಡ SVG public ಶಾಲೆ, ರಾಕೇಶ್ ಗೌಡ.
SVG public ಶಾಲೆ ರಾಕೇಶ್ ಗೌಡ ತನ್ನ ತಂಡವನ್ನು ಮುನ್ನಡೆಸುತ್ತಾ ವಂದನೆಯನ್ನು ಸಲ್ಲಿಸ್ತಾ ಇದ್ದಾನೆ. ಇದನ್ನು ಹಿಂಬಾಲಿಸಿ ಬರ್ತಾ ಇರ್ತಕ್ಕಂಥ ಶಾಲೆ ಸೌದಾಮಿನಿ ವಿದ್ಯಾಸಂಸ್ಥೆ ವಿಸ್ತೃತ. ಈ ತಂಡವನ್ನು ವಿಸ್ತೃತ್ ಮುನ್ನಡೆಸ್ತಾ ಇದ್ದಾನೆ, ವಂದನೆಯನ್ನು ಸಲ್ಲಿಸ್ತಾ ಇದ್ದಾನೆ ವಿಸ್ತೃತ್. ಈ ತಂಡವನ್ನು ಹಿಂಬಾಲಿಸಿ ಬರ್ತಾ ಇರ್ತಕ್ಕಂತಹ ತಂಡ ಜ್ಯೋತಿ ಇಂಗ್ಲಿಷ್ ಮೀಡಿಯಂ ಶಾಲೆ. ಈ ತಂಡವನ್ನು ಅತೀಫ್ ಮುನ್ನಡೆಸ್ತಾ ಇದ್ದಾನೆ, ವಂದನೆಯನ್ನು ಸಲ್ಲಿಸ್ತಾ ಇದ್ದಾನೆ ಅತೀಫ್. ಅತೀಫ್. ನಂತರ ಹಿಂಬಾಲಿಸ್ತಾ ಬರ್ತಾ ಇರ್ತಕ್ಕಂಥ ತಂಡ GHPS Megalakeri. GHPS Megalakeri. ಈ ತಂಡವನ್ನು ಪವಿತ್ರ ಮುನ್ನಡೆಸ್ತಾ ಇದ್ದಾಳೆ. ಪವಿತ್ರ ವಂದನೆಯನ್ನು ಸಲ್ಲಿಸ್ತಾ ಇದ್ದಾಳೆ. GHPS Megalakeri. ನಂತರ ಬರ್ತಾ ಇರ್ತಕ್ಕಂಥ ತಂಡ GHPS ಪೇಟೆ, ದಿಶಾಂತ್ HD. Dishant HD, GHPS ಪೇಟೆ ವಂದನೆಯನ್ನು ಸಲ್ಲಿಸ್ತಾ ಇದ್ದಾನೆ. ಇದನ್ನು ಹಿಂಬಾಲಿಸಿ ಬರ್ತಾ ಇರ್ತಕ್ಕಂತಹ ತಂಡ ರಾಧಾಕೃಷ್ಣ ವಿದ್ಯಾಶಾಲೆ. ರಾಧಾಕೃಷ್ಣ ವಿದ್ಯಾಶಾಲೆ ಚಿರಂತ್ ಗೌಡ. ಚಿರಂತ್ ಗೌಡ ವಂದನೆಯನ್ನು ಸಲ್ಲಿಸ್ತಾ ಇದ್ದಾನೆ. ರಾಧಾಕೃಷ್ಣ ವಿದ್ಯಾಸಂಸ್ಥೆಯನ್ನು ಹಿಂಬಾಲಿಸಿ ಬರ್ತಾ ಇರ್ತಕ್ಕಂತಹ ತಂಡ BGS. BGS ಶಾಲೆ. ಈ ತಂಡದ ನಾಯಕಿ ಜಾಹ್ನವಿ NC ವಂದನೆಯನ್ನು ಸಲ್ಲಿಸ್ತಾ ಇದ್ದಾಳೆ. ಜಾಹ್ನವಿ NC. ಈ ದಿನದ ಬ್ಯಾಂಡ್ ವಾದನವನ್ನು ಜ್ಞಾನಸಾಗರ ವಿದ್ಯಾಸಂಸ್ಥೆ, ಜ್ಞಾನಸಾಗರ ಇಂಟರ್ನ್ಯಾಷನಲ್ ಸ್ಕೂಲ್ ಬ್ಯಾಂಡ್ ವಾದನವನ್ನು ನುಡಿಸಿಕೊಡ್ತಾ ಇದೆ. ಪಥಸಂಚಲನೆಯಲ್ಲಿ ಭಾಗವಹಿಸಿದಂಥ ಎಲ್ಲ ತಂಡಗಳಿಗೆ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮತ್ತು ತಾಲೂಕು ಆಡಳಿತದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಈ ತಂಡವನ್ನು ಮುನ್ನಡೆಸಿದಂತಹ ಶರಣ್ ಗೌಡ, ಆರಕ್ಷಕ ಉಪನಿರೀಕ್ಷಕರು, ಸಂಚಾರಿ ಠಾಣೆ, ಇವರು ಕೂಡ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಧ್ವಜರಕ್ಷೆಯನ್ನು ಸ್ವೀಕರಿಸಿದಂತಹ ಹಾಗೂ ಪಥಸಂಚಲನೆ.